ಹಾಂ, ಫಿಲಮ್ ಚೆನ್ನಾಗಿದೆ. ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ. ತುಂಬ ಇಷ್ಟ ಆಯ್ತು ನನಗೆ. ಮ್ಯೂಸಿಕ್ಕು ಚೆನ್ನಾಗಿ ಬಂದಿದೆ. ಹೊಸ ಪ್ರತಿಭೆ ತುಂಬ ನೀಟಾಗಿ ಮಾಡಿದ್ದಾರೆ. ಬಟ್ ಆಸ್ಟಿನ್ ಟು ಅವರು ಕೊಟ್ಟಿರೋದು ಗ್ರ್ಯಾಂಡ್ ಓಪ್ನಿಂಗ್ ಒಂಥರ ಚೆನ್ನಾಗಿತ್ತು. ಒಂಥರ last five minutes was really fast forward ಆಗಿತ್ತು. ಓ ಹೋಪ್ ಆಸ್ಟಿನ್ ಟು ಬೇಗ ಬರಲಿ, ಸ್ವಲ್ಪ ಇನ್ನೂ ಅದ್ಧೂರಿಯಾಗಿ ಎಲ್ಲರೂ ಬರಲಿ ಅಂತ ನೋಡ್ಕೊಂಡು.
ನೈಸ್ ಮೂವಿ, ರೆಕಮೆಂಡ್ ಮಾಡ್ಬೋದು. You can watch.
ಅಲ್ಲ, ನಿಮ್ಗೇನು ಇಷ್ಟ ಆಯ್ತು?
ಅಂದರೆ ಕ್ಲೈಮ್ಯಾಕ್ಸಲ್ಲಿ ಚೆನ್ನಾಗಿದೆ, ಲಾಸ್ಟಲ್ಲಿ ಟ್ವಿಸ್ಟ್ ಇದೆ, so it's nice.
Nice movie. ಕನ್ನಡದಲ್ಲಿ ಈ ಥರ ಮತ್ತೆ ಮೂವಿ ಮಾಡ್ಬೇಕು. ಇಂಟ್ರೆಸ್ಟಿಂಗ್ ಆಗಿತ್ತು.
ಚೆನ್ನಾಗಿದೆ ಫಿಲಮ್ ನೋಡು. Hero heroine super.
Story ಏನು ಅರ್ಥ ಆಗಿಲ್ಲ ಸರ್, ಏನಂತ ಲಾಸ್ಟ್ವರೆಗೂ ಎಲ್ಲ ಕುತ್ಕೊಂಡೇ ಇದ್ದಾರೆ, ಇನ್ನೂ ಏನೋ ಬರ್ತಾ ಇದೆಯೇನೋ ಅಂತ. ನಮ್ಗಂತೂ ಏನೂ ಅರ್ಥ ಆಗಲಿಲ್ಲ.
ಮುಂದೆ ಏನೋ ಪಾರ್ಟ್ ಇದೆ ಅನ್ಸುತ್ತೆ, ನೋಡಬೇಕು.
ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತಮ್ಮ ಸಿನಿಮಾದಲ್ಲಿ?
ಲಾಸ್ಟ್ ಅವ್ರು ಹೊಡೆದ್ರಲ್ಲ, ಅದಿಷ್ಟ ಆಯ್ತು.
ಎಂಡಿಂಗ್
ಒಂದು ಒಂದು ಸಸ್ಪೆನ್ಸ್ ಥರ ಪಾರ್ಟ್ ಟೂ ಅಂತ ಹಾಕ್ತಾರೆ ಅಲ್ವಾ, ಅದ್ರ ತನಕ it is ತುಂಬ ಚೆನ್ನಾಗಿದೆ. ಒಂದು ಸಸ್ಪೆನ್ಸ್, ಒಂದು ವೆರಿ ಗ್ರಿಪ್ಪಿಂಗ್. Thank you.
ಚೆನ್ನಾಗಿತ್ತು ಸರ್, ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಸರ್, ಹೀರೋ ಅರ್ಥ ಅರ್ಥ ಆಯ್ತು ಸರ್.
ಪಾರ್ಟ್ ಟೂಗೆ ನೋಡ್ಬೋದು, ಪಾರ್ಟ್ ಟು ಕಾಯೋ.
ಹೌದು, ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೂವಿ?
ಸರ್, ನಮ್ಗೆ ಮೊದಲು ಹೀರೋನೇ ಇಷ್ಟ ಆಗಿದೆ ತುಂಬ. ಹೀರೋ ತುಂಬ ಇಷ್ಟ ಇಷ್ಟ ಆಯಿತು. ಚೆನ್ನಾಗಿತ್ತು. ಲವ್ ಸ್ಟೋರಿ ಇಷ್ಟ ಆಯಿತು. ಹಾಂ ಹಾಂ.
ಏನ್ ಇಷ್ಟ ಆಯ್ತು ಮೇಡಮ್?
ಪಾರ್ಟ್ ಟೂ ನೋಡಬೇಕು ಅನ್ಸುತ್ತೆ. ಸ್ಟೋರಿ
ಏನ್ ಇಷ್ಟ ಆಯ್ತು?
ಸ್ಟೋರಿ ಚೆನ್ನಾಗಿದೆ. ಸ್ಟೋರಿ ಇಷ್ಟ ಆಯ್ತು. ಹಾಂ, ಫ್ಯಾಮಿಲಿ ನೋಡ್ಬೋದು ಸರ್.
Thank you. Brother, ಹೇಗಿತ್ತು ಸಿನಿಮಾ?
ಟ್ವಿಸ್ಟ್ ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ?
ಸಿನಿಮಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸರ್, ಲವ್ ಸ್ಟೋರಿ ಚೆನ್ನಾಗಿತ್ತು, ಟ್ವಿಸ್ಟ್ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್.
ಟ್ವಿಸ್ಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. Thank you sir.
ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತು ಸಿನಿಮಾ? ಫ್ಯಾಮಿಲಿ ನೋಡ್ಬೋದಾ?
ಹ್ಞೂ, ತುಂಬ ಚೆನ್ನಾಗಿದೆ. ಸಾಂಗ್
ಚೆನ್ನಾಗಿದೆ ಸರ್. ಹೇಗೆ ಸಿನಿಮಾ?
ಪರವಾಗಿಲ್ಲ ಸರ್, ಫಿಲಮ್ ಚೆನ್ನಾಗಿ.
ನೋಡ್ಬೋದಾ? ಅರ್ಥ ಆಯ್ತಾ ನೀಟಾಗಿ?
ಅರ್ಥ ಆಗುತ್ತೆ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದೆ.
ಹೇಗೆ ಸಿನಿಮಾ?
ಸರ್, ತುಂಬ ಸೂಪರ್ ಆಗಿತ್ತು ಸರ್. ಓಕೆ ಸರ್. ಸರ್, ಅದು ಮೆಮೊರಬಲ್. ಮತ್ತು ಅವ್ರು ಲಾಸ್ಟಲ್ಲಿ ಒಂದಾಗಿದ್ದು ತುಂಬ ಚೆನ್ನಾಗಿದೆ ಸರ್.
ಸರ್, ಚೆನ್ನಾಗಿದೆ ಸರ್. ಗೊಬ್ಬರ ಕಾಮಿಡಿ ಇಷ್ಟ ಆಯಿತು. ಸ್ವಲ್ಪ ಮಿಸ್ಟ್ರಿ ಇದೆ, ಬಟ್
ಚೆನ್ನಾಗಿದೆ ಸರ್. ಫಸ್ಟ್ ಸೀನ್ಗಿಂತ ಸೆಕೆಂಡ್ ಸೀನ್ ಸೂಪರ್ ಆಗಿದೆ ಸರ್. ಹಿಂಗೆ ಬರಲಿ ಸರ್. All the best.